ರೇಣುಕಾಸ್ವಾಮಿಯನ್ನು ಕೊಲೆ ಮಾಡಿರ್ತಕ್ಕಂಥವರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಈ ಒಂದು ರೇಣುಕಾಸ್ವಾಮಿ ಅವರ ಹತ್ಯೆಯನ್ನು ಖಂಡಿಸಿ ಈ ದಿನ ನಮ್ಮ ಸಮಾಜದಿಂದ ಮನವಿ ಪತ್ರವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರಿಗೆ ಮಾನ್ಯ ತಹಸೀಲ್ದಾರರು ಮಾನ್ವಿ ಇವರ ಮೂಲಕ, ಮಾನ್ಯರೇ, ವಿಷಯ ಶ್ರೀ ರೇಣುಕಾಸ್ವಾಮಿ ಹತ್ಯೆಗೈದ ಆರೋಪಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಮೃತನ ಕುಟುಂಬಕ್ಕೆ ಸೂಕ್ತ ಪರಿಹಾರ ಒದಗಿಸುವ ಕುರಿತು ಮನವಿ ಪತ್ರ. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ವೀರಶೈವ ಲಿಂಗಾಯತ ಸಮಾಜ ಮಾನ್ವಿ ತಾಲೂಕ, ಜಿಲ್ಲಾ ರಾಯಚೂರು ಈ ಮೂಲಕ ತಮ್ಮಲ್ಲಿ ಮನವಿ ಪತ್ರದ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ಚಿತ್ರದುರ್ಗದ ಶ್ರೀ ರೇಣುಕಾಸ್ವಾಮಿಯವರ ಹತ್ಯೆಯನ್ನು ಮಾನ್ವಿ ತಾಲೂಕು ವೀರಶೈವ ಲಿಂಗಾಯತ ಸಮಾಜವು ಉಗ್ರವಾಗಿ ಖಂಡಿಸುತ್ತದೆ. ಹತ್ಯೆಗೈದ ಎಲ್ಲ ಆರೋಪಿಗಳನ್ನು ಅತ್ಯಂತ ಕಠಿಣ ಶಿಕ್ಷೆಗೆ ಒಳಪಡಿಸಲು ನಮ್ಮ ಸಮಾಜವು ಒತ್ತಾಯಿಸುತ್ತದೆ. ವೀರಶೈವ ಸಮಾಜದ ವತಿಯಿಂದ ರೇಣುಕಾಸ್ವಾಮಿಯವರ ಹತ್ಯೆಯನ್ನ ಖಂಡಿಸಿ ಮಾನ್ವಿ ತಾಲೂಕಿನ ವೀರಶೈವ ಸಮಾಜದ ವತಿಯಿಂದ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸುವಂಥದ್ದು ಕೆಲಸ ಆಗಿದೆ. ರೇಣುಕಾಸ್ವಾಮಿ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿದ್ದು, ಅವರು ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಒಂದು ವಿಷಯವನ್ನು ಕಳಿಸಿದ್ದಾರೆ ಅನ್ನುವಂಥ ವಿಚಾರಕ್ಕೆ ಚಿತ್ರನಟರಾಗಿರ್ತಕ್ಕಂಥ ದರ್ಶನ್ ಮತ್ತು ಅವರ ಸಂಗಡಿಗರು ಅವರನ್ನ ಕಿಡ್ನಾಪ್ ಮಾಡಿ ಅವರನ್ನ ಬೆಂಗಳೂರಿಗೆ ಕರೆಸಿ ಅವರಿಗೆ ಅವರ ಮೇಲೆ ಅವ್ಯಾಹತವಾಗಿ ಹತ್ಯೆಯನ್ನು ನಡೆಸಿ ಅಮಾನವೀಯವಾಗಿ ಅವರನ್ನ ಕೊಲೆ ಮಾಡಿರ್ತಕ್ಕಂಥದ್ದು ನಮ್ಮ ವೀರಶೈವ ಸಮಾಜ ಮಾನ್ವಿ ಘಟಕ ಸಂಪೂರ್ಣವಾಗಿ ಅದನ್ನ ಖಂಡಿಸುತ್ತದೆ. ಆರೋಪಿಗಳೇನಿದ್ದಾರೆ, ಆರೋಪಿಗಳಿಗೆ ಮುಂದಿನ ದಿನಗಳಲ್ಲಿ ಈಗಾಗಲೇ ಅವರು ಪೊಲೀಸ್ ಕಸ್ಟಡಿಯಲ್ಲಿದ್ದು ದರ್ಶನ್ ಮತ್ತು ಅವರ ಸಂಗಡಿಗರಿಗೆ ಅವರಿಗೆ ಕಠಿಣಾತಿ ಕಠಿಣ ಕ್ರಮಗಳ ಕೈಗೊಳ್ಳಬೇಕು. ಈ ಒಂದು ಅವರ ಮೇಲೆ ಎಸ್ ಐ ಟಿ ಇವತ್ತೇನು ತನಿಖೆ ನಡೆಸ್ತಾ ಇದೆ, ಈ ತನಿಖೆ ಒಂದು ನಿಷ್ಪಕ್ಷಪಾತವಾಗಿ ನಡೆಯೋದಕ್ಕೆ ನಮ್ಗೆ ಅನುಮಾನಗಳಿದ್ದು ಮುಂದಿನ ದಿನಗಳಲ್ಲಿ ಇದನ್ನ ಸಿ ಬಿ ಐಗೆ ವಹಿಸ್ತಕ್ಕಂಥ ಕೆಲಸ ಆಗಬೇಕು. ಸಿ ಬಿ ಐ ಮೂಲಕ ತಪ್ಪಿತಸ್ಥರು ಯಾರಿದ್ದಾರೆ ಅವರಿಗೆ ಕಠಿಣ ಶಿಕ್ಷೆಯನ್ನು ವಿಧಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಅವರನ್ನ ರಕ್ಷಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲವು ಪ್ರಭಾವಿಗಳು ಕೂಡ ಇವತ್ತು ಸರ್ಕಾರದ ವತಿಯಿಂದ ಕೂಡ ಪೊಲೀಸರ ಮೇಲೆ ಒತ್ತಡ ಇರ್ತಕ್ಕಂಥದ್ದು ಕೂಡ ಕಂಡು ಬರ್ತಕ್ಕಂಥ ವಿಚಾರ. ಇದನ್ನ ನಮ್ಮ ಸಮಾಜ ಕಡಾಖಂಡಿತವಾಗಿ ಖಂಡಿಸ್ತದೆ. ಮತ್ತು ಅಲ್ಲದೆ ಈ ಮುಂದಿನ ದಿನಗಳಲ್ಲಿ ಅವರಿಗೆ ಯಾವ ರೀತಿಯ ಕ್ರಮಗಳು ಒಂದು ನ್ಯಾಯಾಲಯದ ಮೂಲಕ ಆಗ್ಬೇಕು ಅನ್ನುವಂಥದ್ದನ್ನು ಕರ್ನಾಟಕ ಸರ್ಕಾರ ನಿಷ್ಪಕ್ಷಪಾತವಾಗಿ ಅವರ ಮೇಲೆ ಕ್ರಮಗಳನ್ನು ಕೈಗೊಂಡು ಕಠಿಣ ಶಿಕ್ಷೆಯನ್ನು ವಿಧಿಸ್ಬೇಕು. ಜೀವಾವಧಿ ಶಿಕ್ಷೆಯನ್ನು ವಿಧಿಸ್ತಕ್ಕಂಥದ್ದು, ಮರಣ ಒಬ್ಬ ವ್ಯಕ್ತಿಯ ಕೊಲೆಗೆ ಸಂಬಂಧಪಟ್ಟಂತೆ ಯಾವ ಶಿಕ್ಷೆಗಳು ಕಠಿಣಾತಿ ಕಠಿಣ ಶಿಕ್ಷೆಗಳಿದಾವೆ ಅವುಗಳನ್ನು ವಿಧಿಸ್ತಕ್ಕಂಥ.
ರೇಣುಕಾಸ್ವಾಮಿಯ ಹತ್ಯೆಯನ್ನು ಖಂಡಿಸಿ ಈಗಾಗಲೇ ತಹಸೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿ ಈ ಒಂದು ಮನವಿ ಪತ್ರವನ್ನು ಕೊಟ್ಟು ಇಲ್ಲಿಗೆ ತಮ್ಮ ಮಾಧ್ಯಮದ ಮುಖಾಂತರ ನಾವು ಏನು ಹೇಳಲು ಇಚ್ಛಿಸಿ ಬಯಸ್ತೇವೆ ಅಂದರೆ, ಸಾಮಾನ್ಯ ವ್ಯಕ್ತಿಯಾಗಿರ್ತಕ್ಕಂಥ, ಸಾಮಾನ್ಯ ಬಡ ಕುಟುಂಬದ ವ್ಯಕ್ತಿಯಾಗಿರ್ತಕ್ಕಂಥ ರೇಣುಕಾಸ್ವಾಮಿಯ ಸಿನಿಯ ಸಿನಿಮಾ ರೀತಿಯಲ್ಲಿ ಅವರನ್ನು ಅಪಹರಿಸಿ, ಅವರನ್ನು ಒಂದು ಗೋಡನ್ನಾಗ ಹಾಕಿ, ಅವರನ್ನು ಮಾರಣಾಂತಿಕ ಹಲ್ಲೆ ಮಾಡಿ ಅವರನ್ನು ಕೊಲೆಗೈದಿರ್ತಕ್ಕಂಥ ದರ್ಶನ್ ಒಬ್ಬ ಚಿತ್ರನಟ, ಲಕ್ಷಾಂತರ ಜನ ಅವರ ಅಭಿಮಾನಿಗಳನ್ನು ಹೊಂದಿದ್ದು, ಇಂಥ ಒಂದು ಹೇಯ ಕೃತ್ಯವನ್ನು ಮಾಡ್ತಾರಂದ್ರೆ ಸಾಮಾನ್ಯರ ಜನರ ಗತಿಯೇನು? ಇಂಥವರು ಈಗ ಸಮಾಜಕ್ಕೆ ಏನು ಸಂದೇಶ ಕಳಿಸ್ತಾರ? ಈಗ ಚಿತ್ರನಟರಲ್ಲಿ ಇಂದಿನ ದಿನಗಳಲ್ಲಿ ಅತ್ಯಂತ ಪ್ರಭಾವಿಗಳಾಗಿ ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು ಹಾಗೂ ಸಹಸ್ರ ಸಿಂಹ ವಿಷ್ಣುವರ್ಧನ್ ಆಗಿರ್ಬೋದು, ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಒಳ್ಳೆಯ ಸಂದೇಶ ಕೊಡ್ತಕ್ಕಂಥ ಒಂದು ಚಿತ್ರನಟಗಳು ಆಗಿ ಹೋಗಿದ್ರು. ಇಂತ ಇವತ್ತಿನ ದಿನಗಳಲ್ಲಿ ಚಿತ್ರನಟರಾಗಿರ್ತಕ್ಕಂಥ ದರ್ಶನ್ ಅವರು ಇಂಥ ಹೇಯ ಕೃತ್ಯ ಎಸಗ್ತಾರೆ ಅಂದರೆ ನಾವು ಈ ಒಂದು ಸಮಾಜದಿಂದ ತುಂಬಾ ಖಂಡಿಸ್ತೇವೆ. ಅವರು ಚಿತ್ರ ನಟನೆಯಲ್ಲಿ ಅವರು ಹೀರೋ ಆಗಿರ್ಬೋದು, ಆದರೆ ನಿಜ ಜೀವನದಲ್ಲಿ ಅವರು ಒಬ್ಬ ಖಳನಾಯಕನಾಗಿ ಒಂದು ಸಮಾಜಕ್ಕೆ ಮಾರಕವಾಗಿರ್ತಕ್ಕಂಥ ಒಂದು ಸಂದೇಶವನ್ನು ಕೊಟ್ಟಿದ್ದರಿಂದ ಸಮಾಜಕ್ಕೆ ಬಹಳ ಅನ್ಯಾಯವಾಗಿದೆ. ಈ ಒಂದು ಅನ್ಯಾಯದ ಮುಖಾಂತರ ಈಗಾಗಲೇ ನಾವು ಮಾನ್ವಿ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು ಹಾಗೂ ಮಾನ್ವಿ ತಾಲೂಕಿನ ಎಲ್ಲ ಪ್ರಮುಖ ಸಮಾಜದವರು ಸರ್ಕಾರಕ್ಕೆ ಈಗಾಗಲೇ ಒತ್ತಾಯವನ್ನು ಮಾಡಿದ್ದು, ಅವರ ಕುಟುಂಬಕ್ಕೆ ಸೂಕ್ತವಾದ ಒಂದು ಜ ಸೂಕ್ತವಾಗಿರ್ತಕ್ಕಂಥ ಒಂದು ಅವರಿಗೆ ಪರಿಹಾರ ಕೊಡಬೇಕು ಹಾಗೂ ಪಾರದರ್ಶಕವಾಗಿರ್ತಕ್ಕಂಥ ಒಂದು ನ್ಯಾಯ ಒದಗಿಸಬೇಕು.